Hi friends, welcome back to your channel. ನೋಡ್ತಾ ಇರ್ಬೋದು, ಈಗ ಎಲ್ಲರಿಗೂ ಇದೇ ಥರ ಮೆಸೇಜ್ ಬರ್ತಾ ಇದೆ. karnataka ದಲ್ಲಿ siddaramaiah ಅವರು ನ್ಯೂ ಇಯರ್ಗೆ ಆಫರ್ ಮಾಡಿದ್ದಾರೆ. ಅದು ಮೊಬೈಲ್ ರೀಚಾರ್ಜು ಫ್ರೀಯಾಗಿ ಕೊಡ್ತಾ ಇದ್ದಾರೆ. 3 ಮಂತ್ಸ್ಗೆ ಎಲ್ಲರಿಗೂ ಫ್ರೀಯಾಗಿ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಈ ಮೆಸೇಜು ಆಲ್ಮೋಸ್ಟ್ ಎಲ್ಲರಿಗೂ ರಿಸೀವ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಈ ಮೆಸೇಜಿಂದ ಡೆಫಿನೆಟಾಗಿ ನಮಗೆ ಫ್ರೀಯಾಗಿ ಮೊಬೈಲ್ ರೀಚಾರ್ಜ್ ಆಗುತ್ತಾ? ಈ ಆಫರು karnataka ಗೌರ್ಮೆಂಟ್ ಮಾಡಿದಾರಾ? siddaramaiah ಅವರು ಈ ಇಯರ್ಗೆ, ನ್ಯೂ ಇಯರ್ಗೆ ಎಲ್ಲರಿಗೂ ಗಿಫ್ಟಾಗಿ ಮೊಬೈಲ್ ರೀಚಾರ್ಜ್ ಫ್ರೀಯಾಗಿ ಮಾಡಿಸ್ಕೊಡ್ತಾ ಇದ್ದಾರಾ ಏನು, ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸೊ ಆ ಮೆಸೇಜಿಂದ ಕೆಳಗಡೆ ಒಂದು ಲಿಂಕ್ ಕೂಡ ಕೊಟ್ಟಿದ್ದಾರೆ. ಆ ಲಿಂಕ್ ಕ್ಲಿಕ್ ಮಾಡಿದ್ರೆ ನಿಮಗೆ ಅದ್ರ ಬೆನಿಫಿಟ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಸೊ ನಿಮಗೆ ಗೊತ್ತಿರ್ಬೋದು, ಆಲ್ರೆಡಿ siddaramaiah ಅವ್ರ ಕಡೆಯಿಂದ 5 ಆಲ್ರೆಡಿ ಫ್ರೀ ಸ್ಕೀಮು karnataka ಗೌರ್ಮೆಂಟ್ ಮಾಡಿದೆ. ಸೊ ಅದರಿಂದ ಎಲ್ಲ ಪಬ್ಲಿಕ್ಸ್ಗೂ ಕೂಡ ತುಂಬ ಬೆನಿಫಿಟ್ ಆಗ್ತಾ ಇದೆ. ಅದು ಯುಟಿಲೈಸ್ ಕೂಡ ಮಾಡ್ಕೊಳ್ತಾ ಇದ್ದಾರೆ ಎಲ್ಲರಿಗೂ. ತುಂಬ ಚೆನ್ನಾಗಿರೋ ಸ್ಕೀಮು. ಅದೇ ರೀತಿಯಲ್ಲಿ ಈ 2025ಗೆ siddaramaiah ಅವರ ಕಡೆಯಿಂದ karnataka ಗೌರ್ಮೆಂಟು ಸೊ ಎಲ್ಲ ಪಬ್ಲಿಕ್ಸ್ಗೂ ಎಲ್ಪ್ ಆಗಲಿ ಅಂತೇಳ್ಬಿಟ್ಟು ಮೊಬೈಲ್ ರೀಚಾರ್ಜು ಫ್ರೀಯಾಗಿ 3 ಮಂತ್ಸು ಮಾಡಿದಾರಾ ಇಲ್ವಾ ಏನು ಅಂತೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಹಾಗೇನೇ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಾನು ಹಾಕುವಂಥ ವಿಡಿಯೋಸ್ ಎಲ್ಲ ನೋಡಿ ಅಂತ ಕೇಳ್ಕೊತೀನಿ. ಫ್ರೆಂಡ್ಸ್, ಏನು ಗೌರ್ಮೆಂಟಿಂದ ಸ್ಕೀಮ್ ಮಾಡಿದ್ದಾರೆ, ಡೆಫಿನೆಟಾಗಿ ಅದೆಲ್ಲ ನಮ್ಗೆ ತುಂಬ ಬೆನಿಫಿಟ್ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಬಟ್ ಅದೆಲ್ಲ ಮಾಡಿರೋದು ಒಂದು ರೀತೀಲಿ ಒಂದು ಲೀಗಲಾಗಿ ಮಾಡಿದ್ದಾರೆ. ಬಟ್ ಇದು ಬಂದುಬಿಟ್ಟು ಏನು ಮೆಸೇಜ್ ಬರ್ತಾಯಿದೆ ಎಲ್ಲರಿಗೂ ಮೊಬೈಲ್ಗೆ ಫ್ರೀ ರೀಚಾರ್ಜ್ ಅಂತ ಹೇಳ್ಬಿಟ್ಟು, ಅದೆಲ್ಲ ತುಂಬ ತುಂಬ ಈ ಸೈಬರ್ ಕಡೆಯಿಂದ ಕ್ರೈಮ್ ಅಂತಲೇ ಹೇಳ್ಬೋದು. ತುಂಬ ಡೇಂಜರಸ್ ಮೆಸೇಜ್ ಅಂತಾರೆ. ಮೆಸೇಜ್ ಏನಾದರೂ ಬಂದರೆ ನೀವು ಓದಲಿಕ್ಕೂ ಹೋಗಬೇಡಿ. ಹಾಗೆಯೇ ಅದ್ರ ಮೇಲೆ ಲಿಂಕ್ ಏನು ಕೊಟ್ಟಿದ್ದಾರೆ ಆ ಲಿಂಕ್ ಮೇಲೂ ಕ್ಲಿಕ್ ಮಾಡಬೇಡಿ, because ಅದೆಲ್ಲನೂ ಸೈಬರ್ ಕ್ರೈಮು. ಸೊ ನೀವೇನಾದರೂ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರಿ ಅಂದರೆ ನಿಮ್ಮದು details, account details, personal details ಎಲ್ಲ ಅವ್ರ ಕೈಗೆ ಹೋಗುತ್ತೆ. ಸೊ that ಅವ್ರು ಆರಾಮಾಗಿ ನಿಮ್ಮದು ಪರ್ಸ್ನಲ್ ಡೀಟೇಲ್ಸ್ ಎಲ್ಲ ಆರಾಮಾಗಿ ತೊಗೊಳೋದಕ್ಕೋಸ್ಕರ ಈ ಥರ ಒಂದು fake ಮೆಸೇಜ್ ಕ್ರಿಯೇಟ್ ಮಾಡಿ ಕಳಿಸ್ತಾ ಇರೋದು. ಪ್ಲೀಸ್ ಅದನ್ನು ಯಾರು ಆ ಲಿಂಕು ಕ್ಲಿಕ್ ಮಾಡಬೇಡಿ ಅಂತ ಕೇಳ್ಕೊತೀನಿ. ಆ ಥರ ಏನಾದರೂ ಇದ್ದರೆ ಅಫಿಷಿಯಲ್ಲಾಗಿ ಗೌರ್ಮೆಂಟು ತಿಳಿಸುತ್ತೆ. ಆ ಥರ ಯಾವುದೂ ಅಫಿಷಿಯಲಾಗಿ ತಿಳಿಸಿಲ್ಲ.